Srichakra Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಮನಸ್ಸಿಟ್ಟು ಕಲಿತ ಅಕ್ಷರ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟಪಟ್ಟು ಮಾಡುವ ದೈವಭಕ್ತಿ ಯಾರನ್ನೂ ಯಾವತ್ತೂ ಕೈ ಬಿಡುವುದಿಲ್ಲ. ಇವತ್ತು ದಿನಪಂಚಾಂಗಕ್ಕಿಂತ ಮುಂಚೆ ಗಾಯತ್ರಿ ದೇವಿಯ ಮಹಿಮೆಯನ್ನು ತಿಳ್ಕೊಳ್ಳೋಣ ನಾವು. ಕ್ಷುದ್ರನಾದ ಮಾನವನನ್ನು ಬ್ರಾಹ್ಮಣನನ್ನಾಗಿ ಮಾಡುವ ಪರಮ ಪವಿತ್ರ ಮಂತ್ರ ಇದು. ತಂದೆಯು ಮಗನಿಗೆ ಕೊಡುವ ಅತ್ಯಮೂಲ್ಯ ಬಹುಮಾನ ಆಸ್ತಿಯೇ ಗಾಯತ್ರಿ. ಗಾಯತ್ರಿ ಮಂತ್ರಕ್ಕೆ ಮೇಲಾದ ಬೇರೊಂದು ಮಂತ್ರವೇ ಇಲ್ಲ. ನಿತ್ಯ ಗಾಯತ್ರಿ ಜಪದಿಂದ ಸಮಸ್ತ ವೇದ ಪಾರಾಯಣದ ಫಲಪ್ರಾಪ್ತಿ ಸಂದೇಹವೇ ಬೇಡ. ನಿತ್ಯ ಗಾಯತ್ರಿ ಜಪದಿಂದ ಸಮಸ್ತ ಎಂತಹ ಕ್ರೂರ ಘೋರ ಮಹಾಮೃತ್ಯು ರೋಗಗಳನ್ನಾದರೂ ಖಂಡಿತ ಶಮನಗೊಳಿಸಬಹುದು, ಇದರಲ್ಲಿ ಸಂದೇಹವೇ ಬೇಡ. ಗಾಯತ್ರಿ ಜಪಕ್ಕಿಂತ ಬೇರೊಂದು ಜಪವಿಲ್ಲ. ಗಾಯತ್ರಿ ತಾಯಿಗಿಂತ ಬೇರೊಂದು ದೇವತೆ ಇಲ್ಲ. ಸಹಸ್ರ ಗಾಯತ್ರಿ ಜಪದಿಂದ ಸಂಪೂರ್ಣ 24,000 ರಾಮಾಯಣ ಪಾರಾಯಣ ಫಲಪ್ರಾಪ್ತಿ. ದೃಷ್ಟಿಭಯ, ಅನಾರೋಗ್ಯ, ಚಿಂತೆ, ಶತ್ರುಕಾಟ, ಭೂತ ಪ್ರೇತಕಾಟ, ಶ್ರಾದ್ದ, ಭೋಜನ ದೋಷ ಇಂತಹ ಲಕ್ಷ ಕೋಟಿ ದೋಷಗಳನ್ನು ಕ್ಷಣ ಮಾತ್ರದಲ್ಲಿ ಭಸ್ಮಗೊಳಿಸಿ ನಮ್ಮನ್ನು ಪಾವನಗೊಳಿಸುವ ಈ ಮಂತ್ರಕ್ಕೆ ಸರಿಸಾಟಿ ಬೇರೆ ಯಾವ ಜಪವೂ ಇಲ್ಲ. ಉಪನಯನದಲ್ಲಿ ಜನಿವಾರ ಧಾರಣೆ, ಮದುವೆಯಲ್ಲಿ ಎರಡನೇ ಜನಿವಾರ ಧಾರಣೆ, ಶ್ರಾದ್ದದಲ್ಲಿ ಅಡಿಗೆ ಸಂಪ್ರೋಕ್ಷಣೆ, ಮರಣಿಸಿದ ವ್ಯಕ್ತಿಗೆ ಪಂಚಗವ್ಯ ಸ್ನಾನ, ಅಸ್ಥಿಗಳನ್ನು ಶುಚಿಗೊಳಿಸುವಾಗ ಹೀಗೆ ಎಲ್ಲ ಎಲ್ಲಿ ಯಾವ ಯಾವ ಸಂದರ್ಭದಲ್ಲಿ ಈ ಮಂತ್ರವನ್ನು ಬಳಸಿದರೂ ಇದಕ್ಕೆ ಮೈಲಿಗೆಯೇ ಇಲ್ಲ. ಗಾಯತ್ರಿ ಜಪಕ್ಕೆ ಯಾವುದೇ ಕಾಲ ನಿಯಮವೇ ಇಲ್ಲ. ಎಲ್ಲಿ ಯಾವಾಗ ಬೇಕಾದರೂ ಜಪಿಸಬಹುದು. ಒಂದೆಡೆ 4 ವೇದಗಳು, ಮತ್ತೊಂದೆಡೆ ಗಾಯತ್ರಿ ಮಂತ್ರವನ್ನು ತೂಗಿದರೆ ಗಾಯತ್ರಿ ಮಂತ್ರದ ತಕ್ಕಡಿಯೇ ಭಾರವಾಗಿ ಕೆಳಗೆ ಉಳಿಯುತ್ತದೆ. ಅಷ್ಟು ಶಕ್ತಿಶಾಲಿಯಾದದ್ದು ಗಾಯತ್ರಿ ಮಂತ್ರ. ನಿತ್ಯ ಗಾಯತ್ರಿ ಜಪದಿಂದ ಮುಖದಲ್ಲಿ ತೇಜಸ್ಸು ವರ್ಚಸ್ಸು ವೃದ್ಧಿಸುತ್ತದೆ. ನಿತ್ಯ ಗಾಯತ್ರಿ ಜಪದಿಂದ ಎಂತಹ ಕ್ರೂರ ಕರ್ಮವನ್ನಾದರೂ ಶಮನಗೊಳಿಸಬಹುದು. ನಿತ್ಯ ಗಾಯತ್ರಿ ಅನುಷ್ಠಾನ ನಿಮ್ಮ ಬಳಿ ಇದ್ದರೆ ಶ್ರಾದ್ದ ಮಾಡುವ ದಿನ ಶ್ರಾದ್ದ ಸಮಯದಲ್ಲಿ ಲಕ್ಷ ಮೈಲಿಗೆ ಇದ್ದರೂ ಅದು ಶ್ರಾದ್ದಕ್ಕೆ ಅಡ್ಡ ಬರದಂತೆ ಗಾಯತ್ರಿ ದೇವಿಯು ರಕ್ಷಿಸುತ್ತಾರೆ. ಗಾಯತ್ರಿ ಜಪವು ನಿಮ್ಮ ಪಾಲಿಗೆ ಆರೋಗ್ಯ ವಿಮೆ ಇದ್ದಂತೆ. 1000 ಗಾಯತ್ರಿ ಜಪದಿಂದ ನಿಮ್ಮ ಮೆದುಳಿನಲ್ಲಿ 1000 ಅಣುಬಾಂಬ್ ಸಿಡಿದಷ್ಟು ಸಾತ್ವಿಕ ತರಂಗಗಳು ಮೆದುಳನ್ನು ತುಂಬ ಬುದ್ಧಿಶಾಲಿಯನ್ನಾಗಿ ಮಾಡುತ್ತದೆ. ಭಗವಂತನಾದ ಶ್ರೀಕೃಷ್ಣ ಪರಮಾತ್ಮನು ಎಲ್ಲ ವೇದ ಮಂತ್ರ ಛಂದಸ್ಸುಗಳಲ್ಲಿ ಎಲ್ಲವನ್ನೂ ಪಾವನಗೊಳಿಸುವ ಗಾಯತ್ರಿ ಛಂದಸ್ಸೇ ನಾನು ಎಂದಿರುವನು. ಗಾಯತ್ರಿ ಜಪದಿಂದ ನಾವು ಎಷ್ಟು ಪ್ರಾರಬ್ಧ ಕರ್ಮಗಳನ್ನು ಕಳೆದುಕೊಳ್ಳಬಹುದೆಂದರೆ ಅಷ್ಟು ಕರ್ಮಗಳನ್ನು ಈ ಜನ್ಮದಲ್ಲಿ ನಾವು ಮಾಡಲಾರದಷ್ಟು ಕರ್ಮಗಳು ಗಾಯತ್ರಿ ಜಪದಿಂದ ನಾವು ಕಳೆದುಕೊಳ್ಳಬಹುದು. ಮಹಾಪಂಡಿತ ವೇದ ವಿದ್ವಾಂಸನಾಗುವುದಕ್ಕಿಂತ ನಿತ್ಯ ಗಾಯತ್ರಿ ಅನುಷ್ಠಾನವಂತನಾಗುವುದು ತುಂಬ ಜನ್ಮದ ಪುಣ್ಯದ ವಿಶೇಷ ಫಲ. ಗಾಯತ್ರಿಯನ್ನು ಬಿಟ್ಟು ಕೆಟ್ಟವರುಂಟು, ಆದರೆ ಗಾಯತ್ರಿ ಅನುಷ್ಠಾನ ಮಾಡಿ ಕೆಟ್ಟವರು ಯಾರೂ ಇಲ್ಲ. ನಿತ್ಯ ಗಾಯತ್ರಿ ಜಪದಿಂದ ಆ ತಾಯಿ ನಿಮಗೆ ಸನ್ಮರಣವನ್ನು ತಪ್ಪದೇ ಕರುಣಿಸುವಳು. ಇದು ಪರಮಸತ್ಯ, ಇದರಲ್ಲಿ ಸಂದೇಹವೇ ಬೇಡ. ಬ್ರಹ್ಮನ ವಾಕ್ಯ ಸುಳ್ಳಾಗಬಹುದು, ಗಾಯತ್ರಿಯೇ ಫಲ ಗಾಯತ್ರಿಯ ಫಲ ಎಂದು ನಿಷ್ಫಲವಾಗುವುದಿಲ್ಲ. ಇದಕ್ಕೆ ಹರಿಹರ ಬ್ರಹ್ಮದೇವರೇ ಸಾಕ್ಷಿ. ಗಾಯತ್ರಿಗಿಂತ ಧನವಿಲ್ಲ, ಗಾಯತ್ರಿಗಿಂತ ಜ್ಞಾನವಿಲ್ಲ, ಗಾಯತ್ರಿಗಿಂತ ಐಶ್ವರ್ಯವಿಲ್ಲ, ಗಾಯತ್ರಿಗಿಂತ ಜ್ಞಾನ ಯಜ್ಞವಿಲ್ಲ, ಗಾಯತ್ರಿಗಿಂತ ಆಹುತಿ ಇಲ್ಲ, ಗಾಯತ್ರಿ ಇಲ್ಲದೆ ಮುಕ್ತಿಯೇ ಇಲ್ಲ. 10 ಗಾಯತ್ರಿಯಿಂದ ಮಹಾ ಪಾಪನಾಶ, ಶತಗಾಯತ್ರಿಯಿಂದ ಈ ಜನ್ಮದ ಪಾಪಗಳೆಲ್ಲ ನಾಶ, ಸಹಸ್ರ ಗಾಯತ್ರಿಯಿಂದ ನೂರಾರು ಜನ್ಮಗಳ ಪಾಪವೆಲ್ಲ ನಾಶ, ಲಕ್ಷ ಗಾಯತ್ರಿಯಿಂದ ಯುಗ ಯುಗ ಪಾಪನಾಶ. ಕೋಟಿ ಗಾಯತ್ರಿ ಮಾಡಿದ್ದೇ ಆದರೆ ಅವನಿಗೆ ಸತ್ತಾಗ ಕರ್ಮವೂ ಬೇಕಿಲ್ಲ, ಅವನಿಗೆ ಅಪಾರ ಸಂಸ್ಕಾರವಿಲ್ಲ, ಪುನರ್ಜನ್ಮವೆಂಬುದೇ ಇಲ್ಲವೇ ಇಲ್ಲ. ಇದು ಪರಮಸತ್ಯ. ಗಾಯತ್ರಿ ಮಾಡುವವನು ಶ್ರಾದ್ದಕ್ಕೆ ಬಂದರೆ ಪಿತೃದೇವತೆಗಳು ಕುಣಿದಾಡುತ್ತಾರಂತೆ. ನಿತ್ಯ ಗಾಯತ್ರಿ ಮಾಡುವವನು ಹಾವು ತನ್ನ ಪೊರೆಯನ್ನು ಕಳಚಿ ಶುಚಿಯಾಗುವಂತೆ ಮಾನವ ತನ್ನ ಕರ್ಮ ಬಂಧನದಿಂದ ವಿಮುಕ್ತಿ ಹೊಂದಿ ಮುಕ್ತಿ ಹೊಂದುತ್ತಾನೆ. ಮರಣ ಹೊಂದಿದ ವ್ಯಕ್ತಿಯನ್ನು ದರ್ಭೆಯಿಂದ ಸ್ಪರ್ಶಿಸಿ ಯಾರಾದರೂ ಬ್ರಾಹ್ಮಣನು 1000 ಗಾಯತ್ರಿ ಜಪಿಸಿದ್ದೇ ಆದರೆ ಮರಣ ಹೊಂದಿದವನಿಗೂ ಜಪ ಮಾಡಿದವನಿಗೂ ಇಬ್ಬರು ಮುಕ್ತಿ ಶತಸಿದ್ಧ. ಗಾಯತ್ರಿಯು ಎಲ್ಲ ಜಪಗಳ ತಾಯಿಯಂತೆ, ತಾಯಿಗೂ ಮಿಗಿಲು ಲೋಕದಲ್ಲಿ ಯಾರಿಲ್ಲ. ಗಾಯತ್ರಿ ಅನುಷ್ಠಾನ ಬಿಟ್ಟ ಬ್ರಾಹ್ಮಣನು ಶ್ರಾದ್ದ ಮಾಡುವಾಗ ಆಹ್ವಾನಿಸಿದರೂ ಅವನ ಐಕ್ಯ ದೇವತೆಗಳು ಬರುವುದಿಲ್ಲವಂತೆ. ಏಕೆಂದರೆ ಅವರು ಕೊಟ್ಟ ಪರವಾನಗಿ ಅವಧಿ ಮುಗಿದ ಕಾರಣ ಬರುವುದಿಲ್ಲವಂತೆ. ಆದ್ದರಿಂದ ಗಾಯತ್ರಿಯ ಪರವಾನಗಿ ಅವಧಿ ಮುಗಿಯದಂತೆ ನೋಡಿಕೊಳ್ಳಿ. ಗಾಯತ್ರಿ ದೇವಿಯ ಅನುಗ್ರಹ ಸಿದ್ಧಿಯಾಯಿತೆಂದರೆ ಆ ವ್ಯಕ್ತಿಗೆ ಜಗತ್ತಿಗೆ ಎಲ್ಲ ಸುಖ ಭೋಗಗಳು ಕೂಡ ಯಶ್ಚಿತ್ ಕ್ಷಣ ಸಮಾನವಾಗುತ್ತದೆ. ಗಾಯತ್ರಿ ಜಪದಿಂದ ಬರುವ ಅನುಗ್ರಹವು ಯಾರು ಅಪಹರಿಸಲಾಗದ ಜ್ಞಾನ ನಿನ್ನದಾದ ಹಾಗೆಯೇ ಇದರಲ್ಲಿ ಎಳ್ಳಷ್ಟೂ ಸಂದೇಹ ಬೇಡ. 1000 ಅಶ್ವಮೇಧ ಯಾಗಗಳಿಗಿಂತ ಶ್ರೇಷ್ಠ ಸಾವಿತ್ರಿ ಗಾಯತ್ರಿ ಜಪ. ಗಾಯತ್ರಿಯನ್ನು ವಿಪ್ರನು ತ್ಯಜಿಸಿದರೆ ಅವನ ಸರ್ವಸ್ವವೆಲ್ಲವೂ ನಾಶವಾದಂತೆ ಸರಿ. ಮುಕ್ತಿ ಶಾಂತಿ ಅವನ ಪಾಲಿಗೆ ಕನಸಿನ ಮಾತು ಸಾರಿ. ನಿತ್ಯ ಗಾಯತ್ರಿ ಅನುಷ್ಠಾನವಂತನಿಗೆ ಪ್ರೇತಗಳು ಮುಕ್ತಿ ಕೊಡುವುದು ನೀರು ಕುಡಿದಷ್ಟು ಸುಲಭ. ನಿತ್ಯ ಗಾಯತ್ರಿ ಅನುಷ್ಠಾನವಂತನ ಅಂತ್ಯಕಾಲಕ್ಕೆ ಯಮದೂತರೂ ಕೂಡ ಆತನನ್ನು ಪಾಶ ಹಾಕಲು ಒಂದು ನಿಮಿಷ ಯೋಚಿಸಿ ಮುಟ್ಟಲು ಭಯಪಡುತ್ತಾರೆ. ಆಗ ಧರ್ಮದೇವರು ಯಮಧರ್ಮನೇ ಬಂದು ಈ ಲೋಕದ ಬಂಧ ಬಿಡಿಸಿ ಮುಕ್ತಿ ಕರೆದುಕೊಂಡು ದಾರಿ ತೋರಿಸುತ್ತಾನಂತೆ. ಗಾಯತ್ರಿ ಅನುಷ್ಠಾನವು ನಿಮಗೆ ಎಲ್ಲ ಕಷ್ಟಗಳಿಗೂ ಬ್ರಹ್ಮಾಸ್ತ್ರವಿದ್ದಂತೆ. ಗಾಯತ್ರಿ ಅನುಷ್ಠಾನ ಮತ್ತು ರಾಮಬಾಣ ಇವೆರಡು ಎಂದೂ ಯುಗಗಳಲ್ಲೂ ನಿಷ್ಫಲವಾಗುವುದು ಚರಿತ್ರೆಯಲ್ಲೇ ಇಲ್ಲ. ಏಕೆಂದರೆ ಗಾಯತ್ರಿ ಮಂತ್ರದ ಅನುಷ್ಠಾನಕ್ಕೆ ಹೆಸರಾದ ಶ್ರೇಷ್ಠ ಋಷಿಗಳಾದ ವಿಶ್ವಾಮಿತ್ರ ಮಹರ್ಷಿಗಳೇ ರಾಮನಿಗೂ ಧನುರ್ವಿದ್ಯೆ, ಬಿಲ್ಲು ವಿದ್ಯೆ, ಸಮಸ್ತ ವಿದ್ಯೆಗಳನ್ನು ಕಲಿಸಿದ ಮಹಾಗುರುಗಳು ಎಂಬುದು ನಮಗೆಲ್ಲ ತಿಳಿದಿದೆ. ಆದ್ದರಿಂದ ಗಾಯತ್ರಿ ಮಂತ್ರದ ಶಕ್ತಿ, ರಾಮಬಾಣ ಇವೆರಡು ಗುರಿ ತಪ್ಪುವುದೇ ಇಲ್ಲ. ಯಾರೋ ಒಬ್ಬ ಬ್ರಾಹ್ಮಣನು ಐಶ್ವರ್ಯಕ್ಕಾಗಿ ಗಾಯತ್ರಿಯನ್ನು ಎದೆಬಿಡದೆ ಜಪಿಸುತ್ತಿದ್ದನಂತೆ. ಕೊನೆಗೂ ಗಾಯತ್ರಿ ತಾಯಿ ಪ್ರತ್ಯಕ್ಷಳಾಗಿ ಏನು ಬೇಕೆಂದು ಕೇಳಲು ಅವನಿಗೆ ಮಾತೇ ಹೊರಡದೆ ಮುಕ್ತಿಯನ್ನು ಬೇಡಿದನಂತೆ. ಈ ಮಂತ್ರದ ಜಪದಲ್ಲಿ ಭಕ್ತಿ ಎಂಬುದು ಸೇರಿದರೆ ಆದರೆ ನೀನು ಬಯಸಿದ ಫಲಕ್ಕೆ 1000 ಪಟ್ಟು ಈ ತಾಯಿ ನೀಡುತ್ತಾಳಂತೆ. ಆದ್ದರಿಂದ ಬಯಸುವ ಜಪಕ್ಕಿಂತ ಕೃಷ್ಣನ ವಾಕ್ಯದಂತೆ ನಿಷ್ಕಾಮ ಕರ್ಮ ಜಪಕ್ಕೆ ಶಕ್ತಿ ಜಾಸ್ತಿ ಆಗುತ್ತೆ. ಗಾಯತ್ರಿ ಜಪ ಮಾಡುವವರು ಸಣ್ಣ ಸಣ್ಣ ಕಾರಣಕ್ಕೆ ಕ್ರೋಧಗೊಂಡು ಯಾರಿಗೂ ಶಪಿಸಬಾರದು. ಕಾರಣ, ನೀವು ಸಣ್ಣ ಕಾರಣಗಳಿಗೆಲ್ಲ ಶಪಿಸುತ್ತಿದ್ದರೆ ನಿಮ್ಮ ಶಾಪವು ಕೊಟ್ಟವರಿಗೆ ಖಂಡಿತ ತಟ್ಟುತ್ತದೆ. ಹಾಗೆ ನೀವು ಮಾಡುವ ಗಾಯತ್ರಿ ಜಪವು ನಿಮಗರಿವಿಲ್ಲದಂತೆಯೇ ಶಾಪದ ರೂಪದಲ್ಲಿ ಗಾಯತ್ರಿ ಹೋಗು ಹೋಗುತ್ತಾ ನಿಮ್ಮ ಖಾತೆಯಲ್ಲಿ ಗಾಯತ್ರಿಯೇ ಇಲ್ಲದಂತಾಗತ್ತೆ. ಯಾರಿಗೂ ಎಂದಿಗೂ ಶಪಿಸದಿರಿ. ಇಂದಿನ ನಿಮ್ಮ ಗಾಯತ್ರಿ ನಿಮ್ಮ ಬಳಿ ಸೂತ್ರವಾಗಿ ನೆಲೆಸುತ್ತಾಳೆ. ಮೋಕ್ಷವನ್ನು ಕೇಳ್ಕೊಳ್ಳಿ. ನೀವು ಯಾರಿಗೂ ಒಳ್ಳೆಯದನ್ನು ಕೇಳ್ಕೊಳ್ಳಿ. ಯಾವಾಗಲೂ ಗಾಯತ್ರಿಯನ್ನ ಮಂತ್ರವನ್ನ ಬಿಡಬೇಡಿ. ಗಾಯತ್ರಿ ಮಂತ್ರ ಬಿಟ್ಟರೆ ನೀವು ಕೆಟ್ರ, ಗೊತ್ತಾಯ್ತಾ? ಅದರಿಂದ ಪ್ರತಿದಿನ ಗಾಯತ್ರಿ ಮಂತ್ರ ಮಾಡಿ, ಒಳ್ಳೇದಾಗತ್ತೆ ಅಂತ ಹೇಳ್ತೀವಿ. ಇವತ್ತು ದಿನ ಪಂಚಾಂಗವನ್ನು ನಾವು ತಿಳ್ಕೊಳ್ಳೋಣ. ದಿನಾಂಕ 26/5/2024 ಭಾನುವಾರ, ಶ್ರೀ ಕ್ರೋಧಿ ನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ವೈಶಾಖ ಮಾಸ, ಕೃಷ್ಣ ಪಕ್ಷ, ತಿಥಿ ತದಿಗೆ ಸಾಯಂಕಾಲ 5:38, ನಕ್ಷತ್ರ ಮೂಲ ಹಗಲು 10:31, ಮಳೆ ರೋಹಿಣಿ 1ನೇ ಪಾದ. ರಾಹುಕಾಲ 5 ಗಂಟೆ 8 ನಿಮಿಷದಿಂದ 6 ಗಂಟೆ 43 ನಿಮಿಷ ತನಕ ಇದೆ. ಗುಳಿಕ ಕಾಲ 3:32ರಿಂದ 5 ಗಂಟೆ 8 ನಿಮಿಷ ತನಕ ಇದೆ. ಯಮಗಂಡ ಕಾಲ 12:20ರಿಂದ 1:56 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.